ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ಗೆ.
ಹೌದು ಸರ್.
ಯಾವುದೈತ್ರಿ ಸರ್ ಕಾರ್ ಹೆಸರಿದು?
ಇದು Tata Safari Storme.
Tata Safari Storme.
Storme. V X variant.
V X variant.
ಹೌದು, four into four all wheel drive ಇದು.
ಓಕೆ.
ಲಿಮಿಟೆಡ್ ಎಡಿಷನ್ಲಿ ಬಿಟ್ಟಿದ್ದು ಆ ಟೈಮಲ್ಲಿ.
ಹ್ಞೂ.
Two thousand thirteen model, second owner ಆಗಿದೆ, seventy seven thousand kilometers run ಆಗಿದೆ.
ಓಕೆ.
ಆಕ್ಸಿಡೆಂಟ್ ಫ್ರೀ ಇದೆ, ತುಂಬ ಚೆನ್ನಾಗಿದೆ.
ಹ್ಮ್.
ಏನು ರಿಪ್ಲೇಸ್ಮೆಂಟ್ ಇಲ್ಲ, ಏನು ಕೆಲಸ ಏನಿಲ್ಲ. ರೀಸೆಂಟ್ಲಿ ಸರ್ವಿಸ್ ಆಗಿದೆ, ಜಸ್ಟ್ ಡ್ರೈವ್ ಮಾಡೋದು ಗಾಡಿ.
ಓಕೆ ಸರ್, ಎರಡು ಸಾವಿರದ ಹದಿಮೂರು ಮಾಡಲು, ತಾವು ಸೆಕೆಂಡ್ ಓನರು, ಎಪ್ಪತ್ತೇಳು ಸಾವಿರ ಕಿಲೋಮೀಟ್ರು ಓಡೈತೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಓಕೆ ಸರ್, ಇದು ಎಪ್ಪತ್ತೇಳು ಸಾವಿರ ಕಿಲೋಮೀಟ್ರ್ ಓಡಿರೋ ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಇಟ್ಟಿದ್ದಾರೆ ಎಲ್ಲ ಮೇಂಟೆನ್ಸ್?
ಶೋರೂಮ್ ರೆಕಾರ್ಡೆಡ್ ಅಂತ ಹೇಳಕ್ಕಾಗಲ್ಲ, ಜೆನ್ಯೂನ್ ಇದೆ.
ಹ್ಞೂ. ಓಕೆ, ಕಿಲೋಮೀಟ್ರ್ ಮಾತ್ರ ಜೆನ್ಯೂನ್ ಓಡೈತ್ರಿ?
ಹಾ, ಇರಬಹುದು, ಅದು ಗ್ಯಾರಂಟಿ ನಾನು ಕೊಡಲ್ಲ.
ಹ್ಮ್.
ಇಂಜಿನ್ ಗ್ಯಾರಂಟಿ ಕೊಡ್ತೀನಿ, gear box gear box guarantee ಕೊಡ್ತೀನಿ.
ಹ್ಞೂ.
ಒಂದು ಹತ್ತು ಸಾವಿರ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಿ sir, front to back?
ಅದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಇದೆ.
ಓಕೆ, ಇಂಜನ್ ಹತ್ರ ಕಾಗತಿ ಕರೆಕ್ಟಾಗಿ ಕಂಡೀಷನ್ ಐತ್ರಿ?
ಹೌದು ಹೌದು.
ಸೀಲ್ಡ್ ಇಂಜನ್ ಇರೋದಾ?
ಹೌದು, hundred percent sealed engine.
Okay, ಗಾಡಿ ಮಾತ್ರ ನಾನ್ ಆಕ್ಸಿಡೆಂಟ್ ವೆಹಿಕಲ್ಲು, ಗಾಡಿ ಆಕ್ಸಿಡೆಂಟ್ ಆಗಿಲ್ಲ, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕರಿಂಗ್ ಕೆಲಸ ಈ ಥರ ಏನೂ ಇಲ್ಲ?
ಅಲ್ಲ, ಡೆಂಟ್ಸ್ ಎಲ್ಲ ಇತ್ತು.
ಹ್ಮ್.
ಡೆಂಟ್ಸ್ ಎಲ್ಲ ಇತ್ತು, ರಿಫರ್ಬ್ ಮಾಡಿದ್ದೀನಿ ನಾನು. ಹಳೆ ಗಾಡಿಗೆ ಸ್ವಲ್ಪ ಡೆಂಟ್ಸ್ ಬಂದೇ ಬರುತ್ತೆ.
ರಿಪೋರ್ಟ್ ಮಾಡಿದ್ದೀರಾ? ಹೌದು ಹ್ಞೂ ಹ್ಞೂ
ಪೇಂಟ್ ಅಂದ್ರೆ ಜಸ್ಟ್ ಬಂಪರ್ ಟಚ್ ಅಪ್ ಮಾಡಿಸಿದ್ದೀನಿ. ಗಾಡಿ ಪ- ಇದು ಒರಿಜಿನಲ್ ಪೇಂಟ್ ಅಲ್ಲಿ ಇದೆ.
ಓಕೆ, ಗಾಡಿ ಮಾತ್ರ ಸಂಪೂರ್ಣ ಪೇಂಟು ಒರಿಜಿನಲ್ ಪೇಂಟಲ್ಲಿ ಇರೋದು, ಇವಾಗ ಬಂಪರ್ ಮಾತ್ರ ಪೇಂಟ್ ಮಾಡಿದ್ದೀರಾ?
ಹಾ, ಬಂಪರ್ ಸ್ವಲ್ಪ ಸ್ವಲ್ಪ ಸ್ಕ್ರಾಚಸ್ ಇತ್ತು, ಅದರ ರಿಫರ್ಬಲ್ಲಿ ಬಫಿಂಗ್ ಅಲ್ಲಿ ತೆಗ್ದಿದ್ದೀನಿ.
ಓಕೆ ಸರ್, ಡೀಸೆಲ್ ವೇರಿಯಂಟಾ ಇದು?
ಹೌದು, ಡೀಸೆಲ್ ಡೀಸೆಲೇ ಬರೋದು ಇದು.
ಓಕೆ.
ಹಾ.
ಏನು ಬರುತ್ತೆ ಸರ್ ಮೈಲೇಜು?
ಇದು ಟ್ವೆಲ್ ಟು ಥರ್ಟೀನ್ ಬರುತ್ತೆ ಸಿಟಿಯಲ್ಲಿ, ಒಂದು ಫೋರ್ಟೀನ್ ಫಿಫ್ಟೀನ್ ಲಾಂಗ್ ಅಲ್ಲಿ ಬರ್ಬೋದು.
ಓಕೆ, ಹದಿನಾಲ್ಕರ ಪ್ಲಸ್ ಬರ್ತೈತೆ.
ಹೌದು.
ಓಕೆ ಸರ್, ಸೀಟಿಂಗ್ ಏನು ಬರ್ತೈತೆ ಸರ್ ಇದು?
ಇದು ಏಟ್ ಸೀಟರ್ ಇದು.
ಏಟ್ ಸೀಟರ್ ಐತ್ರಾ?
ಹೌದು.
ಓಕೆ ಸರ್, ಸೀಟ್ ಕುಷನ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹಾ, ಎಲ್ಲ ಇದು ಲೆದರ್ ಅಪಲ್ಸರಿ ಇದೆ, ಹೊಸ ಸೀಟ್ ಕವರ್ಸ್ ಎಲ್ಲ.
ಹ್ಞೂ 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 ಓಕೆ ಸರ್, ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಏನೇನು ಬರುತ್ತೆ ಫೀಚರ್ಸು?
ಹೌದು. ಎಲ್ಲ ಫೋಟೋದಲ್ಲಿ ಇದೆ ಸರ್. ಏನೇನು ಇದು ಟಾಪ್ ಎಂಡ್ ವೇರಿಯಂಟ್ ಇದು. Four power windows, leather upholstery, Android system, Power steering, A B S ಬರುತ್ತೆ.
ಹಾಂ. ಓಕೆ.
ಆಮೇಲೆ ಇದು ಆಪ್ಷನಲ್ ಈ ವೇರಿಯಂಟಿಗೆ ಇದು ಫೋರ್ ಇಂಟು ಫೋರ್ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಫೋರ್ ಇಂಟು ಫೋರ್ ವರ್ಕಿಂಗ್ ಇದೆ, ಆಲ್ ವೀಲ್ ಡ್ರೈವ್.
ಓಕೆ.
ಅದರಲ್ಲಿ ಬಟನ್ ಆಪ್ಷನ್ ಇದೆ, ಅದು ಯೂಸ್ ಮಾಡ್ಕೋಬೋದು.
ಓಕೆ ಸರ್, ಈ ಗಾಡಿಗೆ ಏರ್ ಬ್ಯಾಗು ಈ ಥರ ಏನಾರ ಇದೆಯಾ?
ಏರ್ ಬ್ಯಾಗ್ ಬರುತ್ತೆ ಸರ್, ಇದು ಡ್ಯುಯಲ್ ಏರ್ ಬ್ಯಾಗ್ ಬರುತ್ತೆ. ಇದು ಟಾಪ್ ಎಂಡ್ ವೇರಿಯಂಟ್ ಇದು.
ಓಕೆ, ಇದರಲ್ಲಿ ಏನು ಕಡಿಮೆ
ಆ ಟೈಮಲ್ಲಿ ಇದೇ ಟಾಪ್ ಎಂಡ್ ಇದೆ ಇದ್ದಿದ್ದು.
ಓಕೆ, ಇದರಲ್ಲಿ ಏನು ಕಡಿಮೆ ಫೀಚರ್ಸ್ ಏನಿಲ್ಲ, ಎಲ್ಲ ಟಾಪ್ ಎಂಡ್ ವೆಹಿಕಲ್ ಇರೋದ್ರಿಂದ ಎಲ್ಲ ಫೀಚರ್ಸ್
ಆ ಟೈಮಲ್ಲಿ ಏನೇನಿತ್ತು ಅದು ಇದೆ.
ಓಕೆ.
ಆ ವೇರಿಯಂಟ್ ಆ ಇಯರ್ ಅಲ್ಲಿ.
ಅದೇ ಅದೇ ಹದಿಮೂರು ಮಾಡಲಲ್ಲಿ ಹದಿಮೂರು ಮಾಡಲ್ ವೇರಿಯಂಟಲ್ಲಿ ಏನೇನು ಫೀಚರ್ಸ್ ಇತ್ತು ಅದು ಎಲ್ಲ ವರ್ಕಲ್ಲಿ ಇದೆ ಅಂತ ಹೇಳ್ತಾ ಇದ್ದೀರಾ?
ಹಾಂ. ಹಾಂ ಹಾಂ ಹೌದು, ಟಾಪ್ ಎಂಡ್ ವೇರಿಯಂಟಿಗೆ ಏನೇನಿತ್ತು ಅದೆಲ್ಲ ಇದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಕೊಂಡಿದ್ದೀರಾ?
ಇದು ಥರ್ಟೀನ್ ಮಾಡಲ್ ಅಂದರೆ ಇದು ಇರತ್ತಲ್ಲ ಸರ್.
ಎಫ್ ಸಿ ಇದ್ದೇ ಇರುತ್ತೆ.
ಹೌದು ಹೌದು.
ಓಕೆ, ಇನ್ಸೂರೆನ್ಸ್ ಎಲ್ಲಿ ತನಕ ಐತೆ ಸರ್ ರನ್ನಿಂಗು?
ಇನ್ಶೂರೆನ್ಸ್ ನಾನು ಮಾಡಿಕೊಡ್ತೀನಿ, ಇರ್ಬೋದು ಎರಡು ಮೂರು ತಿಂಗಳ ಇರ್ಬೋದು.
ಓಕೆ.
ಇಲ್ಲಾಂದರೆ ಸಿ ಸಿ ಇದು ಬೆಂಗಳೂರು ಸಿ ಸಿನೇ ಇದು.
ಹ್ಞೂ ಹ್ಞೂ ಹ್ಞೂ
ಆ, ಬೇರೆ ಊರಿಗೆ ಸಿ ಸಿ ತೆಗೆದು ಕೊಡ್ತೀನಿ ನಾನು. ನಾನೇ ಇನ್ಶೂರೆನ್ಸ್ ಕಟ್ಕೊಡ್ತೀನಿ, ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇಲ್ಲ ಅಂದರೆ.
ಓಕೆ, ಇನ್ಸೂರೆನ್ಸ್ ಒಂದು ಒಳ್ಳೆ ಇಲ್ಲ ಅಂದರೆ ನೀವೇ ಕಟ್ಟಿ ಕೊಡ್ತೀರಾ, ಸಿ ಸಿ ಸಮೇತ ಗಾಡಿ ಕೊಡ್ತೀರಾ ಟ್ರಾನ್ಸ್ಫರ್ ಮಾಡ್ಕೊಂಡು?
ಹೌದು. ಗಾಡಿ ಸಿ ಸಿ ಸಮೇತ ಕೊಡ್ತೀನಿ, ಇಲ್ಲಾಂದರೆ ಟ್ರಾನ್ಸ್ಫರು ಮಾಡಿಕೊಡ್ತೀನಿ.
ಹೌದಾ?
ಹ್ಞೂ, ಇದು ಎಫ್ ಸಿ ಬಂದುಬಿಟ್ಟು ಟ್ವೆಂಟಿ ಏಯ್ಟ್ ಒನ್ ತನಕ ಇದೆ.
ಹ್ಞೂ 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 ಓಕೆ ಸರ್, ಟ್ವೆಂಟಿ ಏಯ್ಟ್ ತನಕ.
ಹೌದೌದು, ಟ್ವೆಂಟಿ ಟ್ವೆಂಟಿ ಏಯ್ಟ್.
ಓಕೆ ಹಾಂ ಸರ್, ಇನ್ನು ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ?
ಇದು ಫೈವ್ ಲ್ಯಾಕ್ಸ್ ನಾನು ಕೋಟ್ ಮಾಡ್ತಾ ಇರೋದು.
ಹಾಂ.
ಆನ್ ಟೇಬಲ್ ಪಾರ್ಟಿ ಬಂದರೆ with insurance with C C ಇಲ್ಲಾಂದರೆ ಟಿ ಒ ಫೋರ್ ಸೆವೆಂಟಿ ಫೈವ್ಗೆ ಕೊಡ್ತೀನಿ ಸರ್.
ಹ್ಞೂ ಓಕೆ, ಹೇಳಕತ್ತಿದ ರೇಟು ಐದು ಲಕ್ಷ ಹೇಳಕತ್ತೀರಿ, ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡಕ್ಕೆ ನೀವು ರೆಡಿ ಇದ್ದೀರಿ?
ಹೌದು.
ಓಕೆ ಸರ್, ಇದು ಫೈನಲ್ ರೇಟ್ ಅಂದ್ರೆ ಏನು ಬಂದರೆ ಇದರಲ್ಲಿ ಇನ್ನೊಂದು ನಾಲ್ಕೈದು ಸಾವಿರ ರೂಪಾಯಿ ಸರ್ ಸರ್ ಕೊಡ್ತೀರಾ?
ದೂರಿಂದ ಬಂದರೆ ಏನಾದರೂ ಮತ್ತೆ ಆನ್ ಟೇಬಲ್ ನಾನು ಒಂದು ಅಟ್ಲೀಸ್ಟ್ ಒಂದು ಟೆನ್ ಫಿಫ್ಟೀನ್ ತನಕ ಟ್ರೈ ಮಾಡೋಕ್ಕೆ, ಅದು ಮೋಡ್ ಆಫ್ ಪೇಮೆಂಟ್ ನೋಡಿ ನಾನು ನೆಗೋಷಿಯೇಟ್ ಮಾಡ್ತೀನಿ.
ಹ್ಞೂ ಓಕೆ.
ನೆಗೋಷಿಯಬಲ್ ಇದೆ, ಮಾಡಿಕೊಡ್ತೀನಿ.
ಹ್ಞೂ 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 ಓಕೆ, ಒಂದು ಫೈನಲ್ ರೇಟ್ ನಾಲ್ಕು ಅರವತ್ತೈದು ಕೊಡೋಕ್ಕೂ ರೆಡಿ ಇದ್ದೀರಿ ನೀವು?
ಹೌದು.
ಓಕೆ ಸರ್, ಇವಾಗ ಗಾಡಿ ಇರುವಂಥ ಲೊಕೇಶನ್ ರೀ?
ಜಯನಗರ್ ನೈನ್ ಬ್ಲಾಕ್, ಬೆಂಗಳೂರು.
ಬೆಂಗಳೂರಾ? ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹೌದು, ಇದೇ number sir.
Okay sir, update ಮಾಡಿರ್ತೀನಿ. ಮಾಡಲ್ ಎರಡು ಸಾವಿರದ ಹದಿಮೂರು, ಎಫ್ ಸಿ ಅಂತೂ ಇಪ್ಪತ್ತೇಳು ತನಕ ಐತೆ ಅಂದ್ರಲ್ಲ?
ಇಪ್ಪತ್ತೆಂಟು.
ಇಪ್ಪತ್ತೆಂಟರ ತನಕ ಐತ್ರಿ ಎಫ್ ಸಿ. ಇನ್ಶೂರೆನ್ಸು ಲ್ಯಾಪ್ಸ್ ಆಗೈತಿ, ಒಂದು ವೇಳೆ ಲ್ಯಾಪ್ಸ್ ಆದರೂ ನೀವು ಕಟ್ಕೊಡ್ತೀರಿ ಥರ್ಡ್ ಪಾರ್ಟಿ?
ಹೌದು. ಹೌದು ಹೌದು ಹೌದು.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ. ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಕೊಡಕ್ಕೆ ನೀವು ರೆಡಿ ಇದ್ದೀರಿ ಅಂತಂದ್ರಿ. ನೋಡಿ ಸರ್, ನಮ್ಮ ಕಡೆಯಿಂದ ಬಂದವರಿಗೆ ಇನ್ನೊಂದು ಸ್ವಲ್ಪ ನೋಡ್ಕೊಡೋ ಪ್ರಯತ್ನ ಮಾಡಿ, ಅಪ್ಡೇಟ್ ಮಾಡಿರ್ತೀನಿ.
ಆಯ್ತು, definitely ಬಂದರೆ ಊರಿಂದ ಬೇರೆ ಊರಿಂದ ಬಂದರೆ ನಾನು ವಾಪಸ್ ಕಳಿಸಲ್ಲ.
Thank you sir. ಹ್ಞೂ ಹ್ಞೂ ಓಕೆ.
ಒಳ್ಳೆ ರೇಟ್ ಮಾಡಿಕೊಡ್ತೀನಿ, ಚಾಲೆಂಜಿಂಗ್ ಪ್ರೈಸು, ಆ ಪ್ರೈಸ್ ಎಲ್ಲೂ ಸಿಗಲ್ಲ ಥರ ನಾನು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ okay sir, okay, thank you sir, update ಮಾಡಿರ್ತೀನಿ.
Okay okay sir, thank you.
Thank you.